Saffron H L company ಮೇಲೆ ಕಾರ್ಮಿಕರು ಮುಗಿಬಿದ್ದಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ಹೊರ ಹಾಕಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಫ್ರಾನ್ ಕಂಪನಿ ನಡೆ ಖಂಡಿಸಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Devanahalli ಯ Bhattara Marenahalli ಯಲ್ಲಿರುವಂತಹ ಕಂಪನಿ ಇದು. ಕಂಪನಿಯ ಮೂರು ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ಹೆಂಗ್ ಬೇಕು ಹಂಗೆ ಕೆಲಸ ಮಾಡಿಸ್ಕೊಂಡ್ರಿ, ಇಡೀ ದಿನ ನಾವು ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ವಿ, ನಮಗೆ ಸರಿಯಾದ ಸಂಬಳನೂ ಕೊಡ್ಲಿಲ್ಲ, ಈಗ ಏಕಾಏಕಿ ತೆಗಿತಾ ಇದ್ದೀರಿ, ಏನ್ ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಕಾರ್ಮಿಕರಂದ್ರೆ ಏನ್ ಅನ್ಕೊಂಡ್ರಿ ನೀವು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಸಿಬ್ಬಂದಿಗಳನ್ನ ಏಕಾಏಕಿ ಕಂಪನಿಯಿಂದ ತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಈಗ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Bhattara Marenahalli ಬರ್ತಕ್ಕಂಥ ಎಸ್ ಇ ಝೆಡ್ ಒಂದನೇ ಒಂದು ಕೆ ಡಿ ಬಿ ಹಂತದಲ್ಲಿ ಏನ್ ಅಕ್ವಿಸೇಷನ್ ಆಯ್ತು, ಇದೇ ಒಂದು ಜಾಗದಲ್ಲಿ ಸಾಕಷ್ಟು ಕಂಪನಿಗಳು ತಲೆ ಎತ್ತಿರುವಂತದ್ದು. ಇಲ್ಲಿ ಕೂಡ ಸಫ್ರಾನ್ ಎಚ್ ಎಲ್ ಟ್ರೈನಿ ಅಂತೇಳಿ ಏನ್ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು, ಇಲ್ಲೆಲ್ಲ ಕೂಡ ಜಮೀನುಗಳನ್ನ ಏನ್ ಇಲ್ಲಿ ಎಸ್ ಇ ಝೆಡ್ ಗೆ ಮಾರಾಟವನ್ನ ಮಾಡಿದ್ರು. ಆ ಒಂದು ರೈತರ ಮಕ್ಕಳು ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ರು.
ಈಗ ನಾವು ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ. ಅದು ಒಂದು ಏಕಾಏಕಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನೇ ಹೊರಗಡೆ ಹಾಕಿದ್ದಾರೆ. ಇವರು ತರಬೇತಿ ಅಥವಾ ಟ್ರೈನಿ ಹೆಸರಿನಲ್ಲಿ ನಾವು ಉದ್ಯೋಗಕ್ಕೆ ಇವರನ್ನು ತಗೊಂಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇವರು ಕೊಟ್ಟಿರೋ ಟ್ರೈನಿ ಬೇರೆ ಎಲ್ಲೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇ ಕಾರ್ಖಾನೆಯಲ್ಲೇ ಮಾಡಬೇಕು. ಈಗ ಇವರನ್ನ ಆಚೆ ತೆಗೆದಿದಾರಲ್ಲ, ಇನ್ನೊಂದಷ್ಟು ಜನ ಇವ್ರು ಇನ್ನೂ ಜೂನಿಯರ್ಸ್, ಇವ್ರಿಗಿಂತ ಜೂನಿಯರ್ಸ್ನು ಇವರು ಒಳಗಡೆ ಸೇರಿಸ್ಕೊಂಡು ಕಾಯಂ ಮಾಡ್ಕೊಂಡಿದ್ದಾರೆ. ಇಲ್ಲಿ ಲೋಕಲ್ ಅವರು ಇವರು ಸಂಘ ಕಟ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ತೆಗೆಯುವಂಥದ್ದು, ಬೇರೆ ಬೇರೆ ರಾಜ್ಯದ ಜನರನ್ನ ಇಲ್ಲಿ ಸೇರಿಸ್ಕೊಂಡು ಅವ್ರಿಗೆ ಕಾಯಂ ಮಾಡುವಂಥದ್ದು ಕೆಲಸ ಮಾಡ್ತಿದ್ದಾರೆ. ಇದನ್ನ ತಪ್ಪು ಅಂತೇಳಿ ಈ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ತಿರೋದು. ಇನ್ನು ಸರ್ಕಾರ ಏನು ಉದ್ದೇಶ ಇಟ್ಕೊಂಡು ಈ ಭೂಮಿನ ಕಿತ್ಕೊತಾ ಇದ್ದೀರಿ ನೀವು ಅನ್ನೋದು ನಾವು ಕೇಳಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಭಾಗದ ಯುವಕರು ನಮ್ಗೆ ಉದ್ಯೋಗ ಉದ್ಯೋಗ ಇಲ್ಲ ಅನ್ನಬಾರದು. ಅವ್ರಿಗೆ ದುಡಿಯುವ ಕೈಗೆ ನೀವು ಅವ್ರಿಗೆ ತಕ್ಕ ಹಾಗೆ ಉದ್ಯೋಗವನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ನಮ್ಮ ಒತ್ತಾಯ.
ಈ ಕೂಡಲೇ ಈ ಕಂಪನಿ ಎಚ್ಚೆತ್ಕೊಳ್ಬೇಕು, ಇಲ್ಲಾಂದ್ರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು.
Okay,
ಕ್ಯಾಮರಾಮನ್ ಮೋನಿಗೌಡ ಜೊತೆ Manjunath Dinnur, Republic Kannada.
Saffron H L company ಮೇಲೆ ಕಾರ್ಮಿಕರು ಮುಗಿಬಿದ್ದಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ಹೊರ ಹಾಕಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಫ್ರಾನ್ ಕಂಪನಿ ನಡೆ ಖಂಡಿಸಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Devanahalli ಯ Bhattara Marenahalli ಯಲ್ಲಿರುವಂತಹ ಕಂಪನಿ ಇದು. ಕಂಪನಿಯ ಮೂರು ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ಹೆಂಗ್ ಬೇಕು ಹಂಗೆ ಕೆಲಸ ಮಾಡಿಸ್ಕೊಂಡ್ರಿ, ಇಡೀ ದಿನ ನಾವು ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ವಿ, ನಮಗೆ ಸರಿಯಾದ ಸಂಬಳನೂ ಕೊಡ್ಲಿಲ್ಲ, ಈಗ ಏಕಾಏಕಿ ತೆಗಿತಾ ಇದ್ದೀರಿ, ಏನ್ ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಕಾರ್ಮಿಕರಂದ್ರೆ ಏನ್ ಅನ್ಕೊಂಡ್ರಿ ನೀವು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಸಿಬ್ಬಂದಿಗಳನ್ನ ಏಕಾಏಕಿ ಕಂಪನಿಯಿಂದ ತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಈಗ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Bhattara Marenahalli ಬರ್ತಕ್ಕಂಥ ಎಸ್ ಇ ಝೆಡ್ ಒಂದನೇ ಒಂದು ಕೆ ಡಿ ಬಿ ಹಂತದಲ್ಲಿ ಏನ್ ಅಕ್ವಿಸೇಷನ್ ಆಯ್ತು, ಇದೇ ಒಂದು ಜಾಗದಲ್ಲಿ ಸಾಕಷ್ಟು ಕಂಪನಿಗಳು ತಲೆ ಎತ್ತಿರುವಂತದ್ದು. ಇಲ್ಲಿ ಕೂಡ ಸಫ್ರಾನ್ ಎಚ್ ಎಲ್ ಟ್ರೈನಿ ಅಂತೇಳಿ ಏನ್ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು. ಇಲ್ಲೆಲ್ಲ ಕೂಡ ಜಮೀನುಗಳನ್ನ ಏನ್ ಇಲ್ಲಿ ಎಸ್ ಇ ಝೆಡ್ ಗೆ ಮಾರಾಟವನ್ನ ಮಾಡಿದ್ರು. ಆ ಒಂದು ರೈತರ ಮಕ್ಕಳು ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ರು.
ಈಗ ನಾವು ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ. ಅದು ಒಂದು ಏಕಾಏಕಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನೇ ಹೊರಗಡೆ ಹಾಕಿದ್ದಾರೆ. ಇವರು ತರಬೇತಿ ಅಥವಾ ಟ್ರೈನಿ ಹೆಸರಿನಲ್ಲಿ ನಾವು ಉದ್ಯೋಗಕ್ಕೆ ಇವರನ್ನು ತಗೊಂಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇವರು ಕೊಟ್ಟಿರೋ ಟ್ರೈನಿ ಬೇರೆ ಎಲ್ಲೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇ ಕಾರ್ಖಾನೆಯಲ್ಲೇ ಮಾಡಬೇಕು. ಈಗ ಇವರನ್ನ ಆಚೆ ತೆಗೆದಿದಾರಲ್ಲ, ಇನ್ನೊಂದಷ್ಟು ಜನ ಇವ್ರು ಇನ್ನೂ ಜೂನಿಯರ್ಸ್, ಇವ್ರಿಗಿಂತ ಜೂನಿಯರ್ಸ್ನು ಇವರು ಒಳಗಡೆ ಸೇರಿಸ್ಕೊಂಡು ಕಾಯಂ ಮಾಡ್ಕೊಂಡಿದ್ದಾರೆ. ಇಲ್ಲಿ ಲೋಕಲ್ ಅವರು ಇವರು ಸಂಘ ಕಟ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ತೆಗಿಯುವಂಥದ್ದು, ಬೇರೆ ಬೇರೆ ರಾಜ್ಯದ ಜನರನ್ನ ಇಲ್ಲಿ ಸೇರಿಸ್ಕೊಂಡು ಅವ್ರಿಗೆ ಕಾಯಂ ಮಾಡುವಂಥದ್ದು ಕೆಲಸ ಮಾಡ್ತಿದ್ದಾರೆ. ಇದನ್ನ ತಪ್ಪು ಅಂತೇಳಿ ಈ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ತಿರೋದು. ಇನ್ನು ಸರ್ಕಾರ ಏನು ಉದ್ದೇಶ ಇಟ್ಕೊಂಡು ಈ ಭೂಮಿನ ಕಿತ್ಕೊತಾ ಇದ್ದೀರಿ ನೀವು ಅನ್ನೋದು ನಾವು ಕೇಳಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಭಾಗದ ಯುವಕರು ನಮ್ಗೆ ಉದ್ಯೋಗ ಉದ್ಯೋಗ ಇಲ್ಲ ಅನ್ನಬಾರದು. ಅವ್ರಿಗೆ ದುಡಿಯುವ ಕೈಗೆ ನೀವು ಅವ್ರಿಗೆ ತಕ್ಕ ಹಾಗೆ ಉದ್ಯೋಗವನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ನಮ್ಮ ಒತ್ತಾಯ.
ಈ ಕೂಡಲೇ ಈ ಕಂಪನಿ ಎಚ್ಚೆತ್ಕೊಳ್ಬೇಕು, ಇಲ್ಲಾಂದ್ರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು.
Okay,
ಕ್ಯಾಮರಾಮನ್ ಮೋನಿಗೌಡ ಜೊತೆ Manjunath Dinduru, Republic Kannada.
Saffron H L company ಮೇಲೆ ಕಾರ್ಮಿಕರು ಮುಗಿಬಿದ್ದಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ಹೊರ ಹಾಕಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಫ್ರಾನ್ ಕಂಪನಿ ನಡೆ ಖಂಡಿಸಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Devanahalli ಯ ಭಟ್ಟರ ಮಾರೇನಹಳ್ಳಿಯಲ್ಲಿರುವಂತಹ ಕಂಪನಿ ಇದು. ಕಂಪನಿಯ ಮೂರು ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ಹೆಂಗ್ ಬೇಕು ಹಂಗೆ ಕೆಲಸ ಮಾಡಿಸ್ಕೊಂಡ್ರಿ, ಇಡೀ ದಿನ ನಾವು ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ವಿ, ನಮಗೆ ಸರಿಯಾದ ಸಂಬಳನೂ ಕೊಡ್ಲಿಲ್ಲ, ಈಗ ಏಕಾಏಕಿ ತೆಗಿತಾ ಇದ್ದೀರಿ, ಏನ್ ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಕಾರ್ಮಿಕರಂದ್ರೆ ಏನ್ ಅನ್ಕೊಂಡ್ರಿ ನೀವು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ ಸಿಬ್ಬಂದಿಗಳನ್ನ ಏಕಾಏಕಿ ಕಂಪನಿಯಿಂದ ತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಈಗ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನಾನೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Bhattara Marenahalli ಬರ್ತಕ್ಕಂಥ ಎಸ್ ಇ ಝೆಡ್ ಒಂದನೇ ಒಂದು ಕೆ ಡಿ ಬಿ ಹಂತದಲ್ಲಿ ಏನ್ ಅಕ್ವಿಸೇಷನ್ ಆಯ್ತು, ಇದೇ ಒಂದು ಜಾಗದಲ್ಲಿ ಸಾಕಷ್ಟು ಕಂಪನಿಗಳು ತಲೆ ಎತ್ತಿರುವಂತದ್ದು. ಇಲ್ಲಿ ಕೂಡ ಸಫ್ರಾನ್ ಎಚ್ ಎಲ್ ಟ್ರೈನಿ ಅಂತೇಳಿ ಏನ್ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ರು. ಇಲ್ಲೆಲ್ಲ ಕೂಡ ಜಮೀನುಗಳನ್ನ ಏನು ಇಲ್ಲಿ ಎಸ್ ಗೆ ಮಾರಾಟವನ್ನ ಮಾಡಿದ್ರು, ಆ ಒಂದು ರೈತರ ಮಕ್ಕಳು ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ರು.
ಈಗ ನಾವು ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಕಾರ್ಮಿಕರನ್ನ ಹೊರಗಡೆ ಹಾಕಿದ್ದಾರೆ. ಅದು ಒಂದು ಏಕಾಏಕಿ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನೇ ಹೊರಗಡೆ ಹಾಕಿದ್ದಾರೆ. ಇವರು ತರಬೇತಿ ಅಥವಾ ಟ್ರೈನಿ ಹೆಸರಿನಲ್ಲಿ ನಾವು ಉದ್ಯೋಗಕ್ಕೆ ಇವರನ್ನು ತಗೊಂಡಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇವ್ರು ಕೊಟ್ಟಿರೋ ಟ್ರೈನಿ ಬೇರೆ ಎಲ್ಲೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇ ಕಾರ್ಖಾನೆಯಲ್ಲೇ ಮಾಡಬೇಕು. ಈಗ ಇವರನ್ನ ಆಚೆ ತೆಗೆದಿದಾರಲ್ಲ, ಇನ್ನೊಂದಷ್ಟು ಜನ ಇವ್ರು ಇನ್ನೂ ಜೂನಿಯರ್ಸ್, ಇವ್ರಿಗಿಂತ ಜೂನಿಯರ್ಸ್ನು ಇವರು ಒಳಗಡೆ ಸೇರಿಸ್ಕೊಂಡು ಕಾಯಂ ಮಾಡ್ಕೊಂಡಿದ್ದಾರೆ. ಇಲ್ಲಿ ಲೋಕಲ್ ಅವರು ಇವ್ರು ಸಂಘ ಕಟ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ನಮ್ಮನ್ನ ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇವ್ರನ್ನ ತೆಗೆಯುವಂಥದ್ದು, ಬೇರೆ ಬೇರೆ ರಾಜ್ಯದ ಜನರನ್ನ ಇಲ್ಲಿ ಸೇರಿಸ್ಕೊಂಡು ಅವ್ರಿಗೆ ಕಾಯಂ ಮಾಡುವಂಥದ್ದು ಕೆಲಸ ಮಾಡ್ತಿದ್ದಾರೆ. ಇದನ್ನ ತಪ್ಪು ಅಂತೇಳಿ ಈ ಮಕ್ಕಳಿಗೆ ಉದ್ಯೋಗ ಕೊಡಿ ಅಂತೇಳಿ ನಾವು ಹೋರಾಟ ಮಾಡ್ತಿರೋದು. ಇನ್ನು ಸರ್ಕಾರ ಏನು ಉದ್ದೇಶ ಇಟ್ಕೊಂಡು ಈ ಭೂಮಿನ ಕಿತ್ಕೊತಾ ಇದ್ದೀರಿ ನೀವು ಅನ್ನೋದು ನಾವು ಕೇಳಬೇಕಾಗ್ತದೆ. ಆ ಕಾರಣಕ್ಕಾಗಿ ಈ ಭಾಗದ ಯುವಕರು ನಮ್ಗೆ ಉದ್ಯೋಗ ಉದ್ಯೋಗ ಇಲ್ಲ ಅನ್ನಬಾರದು. ಅವ್ರಿಗೆ ದುಡಿಯುವ ಕೈಗೆ ನೀವು ಅವ್ರಿಗೆ ತಕ್ಕ ಹಾಗೆ ಉದ್ಯೋಗವನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ನಮ್ಮ ಒತ್ತಾಯ.
ಈ ಕೂಡಲೇ ಈ ಕಂಪನಿ ಎಚ್ಚೆತ್ಕೊಳ್ಬೇಕು, ಇಲ್ಲಾಂದ್ರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು.
Okay,
ಕ್ಯಾಮರಾಮನ್ ಮೋನಿಗೌಡ ಜೊತೆ Manjunath Dinduru, Republic Kannada.
Saffron H L company ಮೇಲೆ ಕಾರ್ಮಿಕರು ಮುಗಿಬಿದ್ದಿದ್ದಾರೆ. ಕಾರ್ಮಿಕರನ್ನ ಏಕಾಏಕಿ ಹೊರ ಹಾಕಿದ್ದಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಫ್ರಾನ್ ಕಂಪನಿ ನಡೆ ಖಂಡಿಸಿ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. Devanahalli ಯ Bhattara Marenahalli ಯಲ್ಲಿರುವಂತಹ ಕಂಪನಿ ಇದು. ಕಂಪನಿಯ ಮೂರು ಗೇಟ್ ಮುಂದೆ ಕುಳಿತು ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮಗೆ ಹೆಂಗ್ ಬೇಕು ಹಂಗೆ ಕೆಲಸ ಮಾಡಿಸ್ಕೊಂಡ್ರಿ, ಇಡೀ ದಿನ ನಾವು ಕಂಪನಿಯಲ್ಲೇ ಕೆಲಸ ಮಾಡ್ತಾ ಇದ್ವಿ, ನಮಗೆ ಸರಿಯಾದ ಸಂಬಳನೂ ಕೊಡ್ಲಿಲ್ಲ, ಈಗ ಏಕಾಏಕಿ ತೆಗಿತಾ ಇದ್ದೀರಿ, ಏನ್ ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ, ಕಾರ್ಮಿಕರಂದ್ರೆ ಏನ್ ಅನ್ಕೊಂಡ್ರಿ ನೀವು ಅಂತ ಹೇಳಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.